ಯಾರದು ಗುಂಡಣ್ಣ? ಯಾರದು ಗುಂಡಣ್ಣ? ಹೆಂಗ್ ಮಾಡೋದು? ಹಂಗ ಮಾಡೋದು, ಹಂಗ ಹಂಗ ಕಂದ ಮಾಡೋದು. ಯಾರು ಬಂದಿಲ್ಲ ಲೈವ್. ಹ್ಮ್ ಹಂಗೆ ಕೂಚಬೇಕು ನೀನು ಹೋಗೋವರ್ಗು, ಸರಿನಾ? ಹೋಗೋರ್ಗು ಹಂಗೆ ಕುತ್ಕೋಬೇಕು ಮಗ್ನ ನೀನು. ಹ್ಮ್ ಹ್ಮ್ ಆಮೇಲೆ ಸಾಂಗ್ ಎಲ್ಲ ಪ್ಲೇ ಮಾಡ್ಬಿಡಿ, ಕಾಪಿ ರೈಟ್
ಬೇಡ, ಪ್ಲೇ ಮಾಡೋದು.
ಬೇಡ, ಕಾಪಿ ರೈಟ್ ಆಗುತ್ತೆ ಸಾಂಗ್ ಏನಾರು ಆದ್ರ ಮೇಲೆ. ಓನಮ್ಮ, ಕಾಣಿಸ್ತಿಲ್ಲ ಪಾಪು. ರೋಡ್ ತೋರ್ಸೋಣ ಇರು. ಲೈವ್ ಒಬ್ರು ಬಂದಿಲ್ಲ. ಕಚ್ಬೇಡ. ಏನಮ್ಮ ಕಂದ, ಜಿಯ ಕುಡಿ ನೀನು, ಕುಡಿ ವಜ್ಜಿಯವ, ಜಿಯ ಕುಡಿಬೇಕು, ಕುಡಿ. ಹ್ಮ್ ಯಾರೋ ಒಬ್ರು ಬಂದ್ರು, ಯಾರು ಅಂತ ಗೊತ್ತಿಲ್ಲ, ಕಾಮೆಂಟ್ ಮಾಡಿ. ಯಾರು ಅಂತ ಗೊತ್ತಾಗೋ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹಾ, ಯಾರದು ಒಬ್ರು ಲೈವಲ್ಲಿ ಇರೋದು ಝೀರೋ ಆಗೋಗ್ಬಿಟ್ರು ಬಂದು. ಲೈವಲ್ಲಿ ಮಾತಾಡೋದು ಕಷ್ಟ, ಯಾವಾಗಲೂ ಮಾತಾಡಿಲ್ಲ ನೋಡಿ, ಗೊತ್ತಾಗಲ್ಲ ಅಷ್ಟು ಮಾತಾಡೋದಕ್ಕೆ. ಮತ್ತೆ ಒಬ್ರು ಬಂದ್ರು ಲೈವ್ಗೆ, ಯಾರು ಅಂತ ಗೊತ್ತಾಗ್ತಿಲ್ಲ, ಕಾಮೆಂಟ್ ಮಾಡಿ. ಬೀಳ್ತೀಯ ಪಾಪು, ಎಲ್ಲೆಸ್ತೆ? ಏನಮ್ಮ? ಹಾ, ಹಾಯ್ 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 ಹಾಯ್. ಬೀಳ್ತೀಯಾ? Harshita Kannada vlogs, hi Harshita, ಹೇಗಿದ್ದೀರಾ? ನೋಡಿ, ವಿಡಿಯೋಸ್ ಮಾಡೋಕ್ಕಾಗ್ದಲೇ ಲೈವ್ ಬರ್ತಾ ಇದ್ದೀನಿ. ಊಟ ಆಯ್ತಾ ಹರ್ಷಿತಾ? ನಾನು ಸೂಪರ್, ನೀವು? ನಾನು ಚೆನ್ನಾಗಿದ್ದೀನಿ. ಹುಷಾರಿರ್ಲಿಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಪಾಪುಗೆ. ಹಾ, ನಮ್ದು ಊಟ ಆಯ್ತು. ಹೌದು, ನೀವು ಯಾಕೆ ವ್ಲಾಗ್ಸ್ನ ಹಾಕ್ತಿಲ್ವಲ್ಲ? ಇಂಡಿಯಾ ಯಾವಾಗ ಬರ್ತೀರಾ? ನೋಡಬೇಕು, ಬರಬೇಕು ಅಂತ ಅನ್ಕೊಂಡಿದ್ದೀನಿ, ಬರಬೇಕು. ಇಲ್ಲಿ ಸಮ್ಮರ್ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ, ಬಿಸಿಲು, ಪಾಪುಗಿರೋದು ಕಷ್ಟ, ಅದಕ್ಕೆ ಕರ್ಕೊಂಡ್ ಬರೋಣ ಅಂತ ಅನ್ಕೊಂಡಿದೀನಿ. ಬರ್ಬೇಕು ಬಂದ್ರೆ. ನೀವ್ಯಾಕೆ ವಿಡಿಯೋಸ್ ಹಾಕ್ತಿಲ್ವಲ್ಲ?
ನಿಮ್ಮದು ಹೋಟೆಲ್ ಎಲ್ಲ ಹೇಗೆ ನಡೀತಿದೆ? ಸ್ವಲ್ಪ ಹೆಲ್ತ್ ಇಶ್ಯೂಸ್, ಸೊ ವಿಡಿಯೋ ಆಗ್ತಿಲ್ಲ. ಹೌದು, ಊರಲ್ಲಿ ಬೇರೆ ಜಾಸ್ತಿ ಕೋಲ್ಡು, ಕರೋನಾ ಅಂತ ಹೇಳ್ತಿದ್ರಲ್ಲ. ಮಳೆ ಎಲ್ಲ ಜಾಸ್ತಿ ಅನ್ಸುತ್ತೆ ಅಲ್ವಾ ಊರ್ ಕಡೆ? Hotel super, thank you. ಏನು ಮಾಡ್ತಿದ್ದೀರಾ? ಇನ್ನ ಮಲಗಿಲ್ವಾ? ನೀವು ಲೈವ್ ಬರೋ ಟೈಮಲ್ಲಿ ನನಗೊಂದು ಮೆಸೇಜ್ ಹಾಕಿ, ನಾನು ಬರ್ತೀನಿ ನಿಮ್ಮ ಲೈವ್ ಬಂದಾಗ. ಪಾಪು ಹೇಗಿದ್ದಾನೆ? ಪಾಪು ಇಲ್ಲೇ ಇದ್ದಾನೆ ನೋಡಿ, ಚೆನ್ನಾಗಿದ್ದಾನೆ. ಹಾಯ್ ಮಾಡು ಪಾಪು. ಹಾಯ್. ಹಂಗ ಮಾಡೋದು, ಹಂಗ ಹಾಯ್ ಮಾಡೋದು. <laughs> ಚಿನ್ನ ಅಲ್ಲೋಡು, ಹಾಯ್ ಚಿನ್ನಮ್ಮ ಅಂತ ಕಳಿಸ್ತಿದ್ದಾರೆ ಆಂಟಿ. ಹಾಯ್ ಮಾಡು ನೀನು, ಹಾಯ್ ಮಾಡು. ಮುತ್ತು ಕೊಡು. ಮುತ್ತು ಕೊಡೋದು ಹೆಂಗೆ? ಹಂಗೆ ಕೊಡ್ಬೇಕು, ಹಂಗೆ ಅಲ್ಲಿಂದನೇ. ಅವ್ವ ಹಂಗ ಕೊಡೋದು. ಸಾಕು ಸಾಕು ಸಾಕು, ಬೀಳ್ತೀಯ ಕೂಚು ಬಾ, ಬೀಳ್ತಿ ಬಾ ಮಗ್ನೆ. ಮತ್ತೆ ಇನ್ನೇನು ಸಮಾಚಾರ ಹರ್ಷಿತಾ, ಹೇಗಿದ್ದೀರಾ? So cute, thank you. ಓನಮ್ಮ ಬೀಳ್ತೀಯ, ಅದು ಬೀಳ್ತೀಯಾ? ಏನ್ ಮಾಡ್ತಿದ್ದೀರಾ? ಇನ್ನ ಮಲ್ಗಿಲ್ವಾ? ಜಿಯನಾ ಕುಡಿ, ಜಿಯಾ ಕುಡಿ. ಜಿಯಾ ಬಾಟಲ್ ಏನ್ ಮಾಡ್ದೆ? ಏನ್ ಮಾಡ್ದೆ ಕಂದ? ಯಾರೋ ಆರು ಜನ ಇದ್ದೀರಾ, ಯಾರು ಕಮೆಂಟ್ ಮಾಡಿ ಗೊತ್ತಾಗ್ತಿಲ್ಲ. ಮಲ್ಗೋದ್ ಲೇಟು. ಹೌದು, ಹತ್ತುವರೆ ಅನ್ಸುತ್ತೆ ಅಲ್ವಾ? ಇನ್ನ ಅಲ್ಲಿ ಒಂಬತ್ತು ಗಂಟೆ ಇವಾಗ ಟೈಮು. ಮಳೆ ಇನ್ನ ಊರ್ ಕಡೆ ಬರ್ತಿದ್ಯಾ ಇಲ್ಲ ಕಮ್ಮಿ ಆಗಿದ್ಯಾ? ಓನೋ, ಮಳೆ ಏನಿಲ್ಲ. ಹೌದಾ? ಮಳೆ ಇಲ್ಲ ಅಂದ್ರೆ ಪರವಾಗಿಲ್ಲ. ಅವಾಗ ಸ್ವಲ್ಪ ಜಾಸ್ತಿ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತಲ್ವಾ? ನಮ್ಮಮ್ಮ ಹಂಗಂತಿದ್ರು, ಬಿಸಿಲೇ ಇಲ್ಲ ಬರೀ ಮಳೆ ಮಳೆ ಅಂತ, ಸೋನೆ ಮಳೆ ಮೋಡ ಅಂತ. ಇಂಡಿಯಾ ಬಂದಾಗ ಮೀಟ್ ಆಗೋಣ. ಹ್ಞೂ ಸರಿ, ಲಾಸ್ಟ್ ಟೈಮೇನೆ ನಾನು ಮೀಟ್ ಆಗೋಣ ಅಂತ ಹೇಳಿದ್ದೆ, ಅಷ್ಟರಲ್ಲಿ ನಾನು ಅರ್ಜೆಂಟಾಗಿ ಬಂದ್ಬಿಟ್ಟೆ, ಮೀಟ್ ಆಗೋದಕ್ಕಾಗಿಲ್ಲ. ಬರೋಣ ಅನ್ಕೊಂಡಿದ್ದೀನಿ, ನೆಕ್ಸ್ಟ್ ಮಂತ್ ಏನಾದರೂ ಬಂದರೆ ಮೀಟ್ ಆಗೋಣ. ಓನಮ್ಮ ಆಡ್ಬಾರ್ದು. ಯಾಕೆ? ಎಲ್ಲೋಗ್ತೀಯಾ? ಎಲ್ಲೋಗ್ತೀಯಾ? ಹ್ಞೂ ಹ್ಞೂ ಓಕೆ, ಮಲ್ಕೊಂತೀರಾ? Good night, take care. Good night, take care. Bye ಮಾಡು ಆಂಟಿಗೆ, ಬಾಯ್ ಮಾಡು. ಬಾಯ್.
ಬಾಯ್ ಬಾಯ್ ಮಾಡ್ತಿದ್ದಾರೆ ನೋಡ ಆಂಟಿ. ಮುಂದೆ ಹೋಗ್ಬಾರ್ದು, ಪಪ್ಪನ ಹತ್ರ ಬಿಲ್ಲಿ. ಪಾಪು ಪಾಕಂದ ಬಾಯ್ ಹೇಳ್ಬಿಟ್ರು. ಮತ್ತೆ ಇಬ್ರು ಬಂದ್ರು, ಯಾರಂತ ಗೊತ್ತಿಲ್ಲ. ಚಿನ್ನಮ್ಮ ಬೀಳ್ತಿ ಕಂದ, ಬಾಯಲ್ಲಿ ಬೇಡ ಬಾಯ್ಲಿ. ಹೊಸ್ದಾಗಿ ಬ ಬಂದಿರೋರು ಲೈವ್ಗೆ ಅನ್ಕೊಂತಾರೆ, ಏನಿದು ಲೈವಲ್ಲಿ ಬಂದು ಮಾತಾಡ್ತಿದ್ದಾಳಲ್ಲ ಇವತ್ತು ಅಂತ. ಇನ್ಮೇಲೆ ಸ್ವಲ್ಪ ಲೈವ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಗುಂಡಣ್ಣನ ಇಟ್ಕೊಂಡು ಸ್ವಲ್ಪ ವೀಡಿಯೋಸ್ ಮಾಡೋದಕ್ಕೂ ಕಷ್ಟ ಆಗ್ತಿದೆ. ಸೊ ಹಾಗಾಗಿ ಅಟ್ಲೀಸ್ಟ್ ಆಕ್ಟಿವ್ ಇರ್ಬೇಕಲ್ವಾ, ಹಾಗಾಗಿ ಚಿನ್ನು ಮುಂದೆ ಹೋಗ್ಬಾರ್ದು, ಪಪ್ಪನ ಹತ್ರ ಬಾ. ಸ್ವಲ್ಪ ಲೈವ್ ಆದ್ರೂ ಬರೋಣ ಅನ್ಕೊಂಡಿದ್ದೀನಿ. ಯಾರಾದರೂ ನನ್ನ ಲೈವ್ ನೋಡೋರು ಬಂದು ಸಪೋರ್ಟ್ ಮಾಡಿ, ಮಾತಾಡೋಣ ಬನ್ನಿ ಲೈವಲ್ಲಿ. ಮೂರು ಜನ ಇದ್ದೀರಾ, ಹಾಯ್ ಅಂತನಾದ್ರೂ ಮಾಡಿ, ಯಾರು ಅಂತ ಗೊತ್ತಾಗ್ತಿಲ್ಲ. ಹರ್ಷಿತಾ ಅವ್ರು ಹೋಗ್ಬಿಟ್ರು, ಬಾಯ್ ಹೇಳಿ, ಗುಡ್ ನೈಟ್ ಹೇಳಿ.
ಓನಮ್ಮ.
ಓನಮ್ಮ ಬೀಳ್ತೀಯ, ಕುಣಿಬಾರ್ದು ಹಂಗೆ ಮಗ. ಚಿನ್ನ ಅಲ್ಲೋಡು ಅಲ್ಲಿ. ಓನು ಕಂದಮ್ಮ, ಪಾಪು ಗಾಡ್ಬಾರ್ದು ನೀನು, ಜಾಣ ಮರಿ ಅಲ್ವಾ ನೀನು, ಜಾಣ ಮಗ ಅಲ್ವಾ ನೀನು, ಜಾಣ ಅಲ್ವೇನಪ್ಪ ನೀನು? ಹ್ಮ್ ಬಾ ಬಾ ಇಲ್ಲಿ. ಬೀಳ್ತೀಯ ಕಂದ, ಬಿದ್ದ್ಬಿಡ್ತೀಯ ನೋಡು, ಬಾ ಇಲ್ಲಿ. ಬಾರಮ್ಮ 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 ಬಾರಮ್ಮ, ಬಿದ್ದ್ಬಿಡ್ತೀಯ ಮಗ್ನೆ, ಬಿದ್ರೆ ಏನು ಮಾಡೋದು ಹೇಳು? ಬಾಯ್ ಬಾರಮ್ಮ ಬಾರಮ್ಮ, ಬಿದ್ದ್ಬಿಡ್ತೀಯ. ಏನೋ ಇದು ಗ್ರೀನ್ ಸ್ಕ್ರೀನ್ ಸ್ಕ್ರೀನ್ ಆಯ್ತಲ್ಲ ಸ್ವಲ್ಪ. ಆಯ್ತು ಆಯ್ತಪ್ಪ ಆಯ್ತು. ಹ್ಮ್ ಹ್ಮ್ ಏನೋ ಏನೋ ಟಚ್ ಆಯ್ತು, ಗ್ರೀನ್ ಸ್ಕ್ರೀನ್ ಅಂತ ಆಯ್ತು, ಅದೇನು ಅಂತಾನೆ ಗೊತ್ತಾಗಿಲ್ಲ. ಹೋಗ್ತಿದ್ಯಪ್ಪ.